ಈಗ ಸಂವಿಧಾನ ಬದಲಿ ಮಾಡ್ತೀವಿ ಅಂತ ಹೇಳ್ತೀನಿ ಹೇಳ್ತಿದ್ದಾರೆ. ಯಾತಕ್ಕಾಗಿ ಸಂವಿಧಾನ ಬದಲಿ ಮಾಡ್ತೀವಿ ಅನ್ನೋದು ಅವ್ರು ಹೇಳ್ಬೇಕು, ಸ್ಪಷ್ಟೀಕರಣ ಕೊಡ್ಬೇಕು. ಒಂದು ಬಿ ಜೆ ಪಿ ಮ್ಯಾನಿಫೆಸ್ಟೋಲ್ಲಿ ಮಾಡಿಬಿಡಲ್ಲ, ಸಂವಿಧಾನ ಬದಲಿ ಮಾಡ್ತೀವಿ ಅಂತ ಹೇಳಿ ಎಲ್ಲ ಬಿ ಜೆ ಪಿಯವರು ಎದೆ ಮುಟ್ಕೊಂಡು ಹೇಳ್ಬೇಕು ತಾನೆ. ನಮ್ಮ ಉದ್ದೇಶ ಮುಂದೆ ಬಂದರೆ ನಾವು ಗೆದ್ದರೆ, ಅಧಿಕಾರಕ್ಕೆ ಬಂದರೆ ನಾವು ನಾವು ಸಂವಿಧಾನನ ಬದಲಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಬಹಿರಂಗ ಹೇಳಬೇಕು. ಅವ್ರು ಏನು ಮಾಡ್ತಾರೆ, ಒಬ್ಬೊಬ್ಬರ ಕೈಲಿ ಹೇಳಿಸ್ತಾರೆ. ಇದ್ರ ಬಗ್ಗೆ ನೀವೆಲ್ಲ ಬಿ ಜೆ ಪಿ ಮುಖಂಡರು ಕೇಳ್ರಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೇಳ್ರಿ, ಏನು ಸರ್ ನೀವು ನಾಳೆ ಅಧಿಕಾರಕ್ಕೆ ಬಂದರೆ ಸಂವಿಧಾನನ ಬದಲಿ ಮಾಡ್ತೀರಾ? ಸಂವಿಧಾನನ ಬದಲಿ ಮಾಡಿ ಏನೇನು ತರ್ಬೇಕಂತಿದ್ದೀರಿ? ಯಾವ್ಯಾವನ್ನ ಏನು ಹೊಸದೇ ಮಾಡ್ತೀರಾ ಸಂವಿಧಾನ? ಏನು ಸಂವಿಧಾನಕ್ಕೆ ಬದಲಿ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ ಅಂತ ಕೇಳ್ಬೇಕಲ್ವಾ? ಅದನ್ನ ದಯಮಾಡಿ ಬಿ ಜೆ ಪಿಯವ್ರಿಗೆ ಕೇಳ್ರಿ. ಎಲ್ಲಿವರೆಗೆ ಎಲ್ಲಿವರೆಗೆ ಶೋಷಿತ ವರ್ಗಗಳು ಜನ ಈ ದೇಶದಲ್ಲಿ ಬದುಕಿದ್ದಾರೆ, I repeat, ಎಲ್ಲಿವರೆಗೆ ನಾವು ಇದೀವಿ ಸಂವಿಧಾನ ಬದಲಿ ಮಾಡ್ಲಿಕ್ಕೆ ಕೊಡೋದಿಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀವಿ. ಈ ದೇಶದ ಜನ ಈ ದೇಶದ ಜನ ಎಲ್ಲಿವರೆಗಿದ್ದಾರೆ, ಯುವಕರು ಎಲ್ಲಿವರೆಗಿದ್ದಾರೆ, ಯಾರು ಇದನ್ನ ಕೇಳಿಸ್ಕೊಳ್ತಿದ್ದಾರೆ, ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಯಾರು ಸಂವಿಧಾನವನ್ನು ಬದಲಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥವ್ರು ಯಾರಿದ್ದಾರೆ ಬಿ ಜೆ ಪಿ ಅವರಿಗೆ, ಅವರಿಗೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ಬೇಕು. It's high time that I request all the youngsters in this country to understand what B J P people are speaking ಅಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀನಿ.
ಈಗ ಅವರೇ ಟ್ವೀಟ್ ಮಾಡಿ ಬಿಜೆಪಿ ಹೊಣೆಯಲ್ಲ ಅಂತ ಹೇಳಿದ್ರಿ.
ಮನೆಯಲ್ಲಿ ಅದು ಅವರ ವೈಯಕ್ತಿಕ ಅವರ ವೈಯಕ್ತಿಕ ಹೇಳಿಕೆ ಅಂತ ಸಮರ್ಥನೆ ಮಾಡ್ಕೋತಾರೆ ಸರ್ ಬಿಜೆಪಿ ಸಭೆಯಲ್ಲಿ.
ಮತ್ತು ಪಾರ್ಟಿನ ತೆಗ್ದಾಕ್ರಿ, ಮತ್ತು ಹಿಂಗೆ ಹಿಂಗೆ ಹೇಳ್ಸೋದು, ಒಬ್ಬರ ಕೈಲಿ ಹೇಳ್ಸೋದು, ಮತ್ತು ನೀವು ತಗೋಬೇಕಲ್ಲ, ಆಕ್ಷನ್ ತಗೋಬೇಕಲ್ಲ. ಇದನ್ನೆಲ್ಲ ಇದು ಬಿ ಜೆ ಪಿ ಅವ್ರದ್ದೇ ನಾಟಕ ಇದು. ಒಬ್ಬರ ಕೈಲಿ ಹೇಳ್ಸೋದು ನಮಗೆ ಸಂಬಂಧ ಇಲ್ಲ, ಒಬ್ಬರ ಕೈಲಿ ಹೇಳ್ಸೋದು ಒಬ್ರಿಗೆ ಸಂಬಂಧ ಇಲ್ಲ ಅಂತಂದ್ರೆ ಏನು ಅರ್ಥ? ಮತ್ತೆ ಇದೆಲ್ಲ B J P double game ನಾಟಕ ತಾನೆ. ನೀವು ಹಂಗನ್ನಂಗಿದ್ರೆ ಮತ್ತೆ ಉಚ್ಚಾಟನೆ ಮಾಡ್ರಿ. ಯಾರೊಬ್ಬ ಸಂವಿಧಾನಕ್ಕೆ ಈ ಥರ ಅಗೌರವ ನಡ್ಸ್ಕೊಳ್ತಾರೆ ಅವ್ರನ್ನ ಇಟ್ಕೊಂಡು ನೀವು ಪಾರ್ಟಿ ಮುಂದೆ ಟಿಕೆಟ್ ಕೊಡ್ತೀರಿ, ಅವ್ರು ನಿಮ್ಮ ಪರವಾಗಿ ಮಾತನಾಡ್ತಾರೆ.